ಎಲ್ಲರಿಗೂ ನಮಸ್ಕಾರ. ಭರವಸೆಗಳೇ ಬಾಳಿಗೆ ಬೆಳಕು ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಬದುಕಿನುದ್ದಕ್ಕೂ ಬರಿ ಕತ್ತಲೆಂದು ನೊಂದು ಬೆಂದು ಕಣ್ಣೀರ ಸುರಿಸಿ ಕೂತರೆ, ಬದುಕಿನುದ್ದಕ್ಕೂ ಬರಿ ಕತ್ತಲೆಂದು ನೊಂದು ಬೆಂದು ಕಣ್ಣೀರು ಸುರಿಸಿ ಕೂತರೆ, ನಾಳೆ ಬರುವ ಹಗಲು ಎಂಬ ಭರವಸೆಗಳ ಕಾಣಲೆಲ್ಲಿ ಓಡುವೆ? ನಾಳೆ ಬರುವ ಹಗಲು ಎಂಬ ಭರವಸೆಗಳ ಕಾಣಲೆಲ್ಲಿ ಓಡುವೆ? ಒಂದೇ ದಿನಕ್ಕೆ ಬರಿ ಕತ್ತಲೊಳಗೆ ಈ ಬದುಕು ಮುಗಿದು ಹೋಗದು. ಒಂದೇ ದಿನಕ್ಕೆ ಬರಿ ಕತ್ತಲೊಳಗೆ ಈ ಬದುಕು ಮುಗಿದು ಹೋಗದು. ಬದುಕಿನುದ್ದಕ್ಕೂ ಬರಿ ಕತ್ತಲೆಂದು ನೊಂದು ಬೆಂದು ಕಣ್ಣೀರ ಸುರಿಸಿ ಕೂತರೆ, ನಾಳೆ ಬರುವ ಹಗಲು ಎಂಬ ಭರವಸೆಗಳ ಕಾಣಲೆಲ್ಲಿ ಓಡುವೆ? ಒಂದೇ ದಿನಕ್ಕೆ ಬರಿ ಕತ್ತಲೊಳಗೆ ಈ ಬದುಕು ಮುಗಿದು ಹೋಗದು. ಒಂದೇ ದಿನಕ್ಕೆ ಬರಿ ಕತ್ತಲೊಳಗೆ ಈ ಬದುಕು ಮುಗಿದು ಹೋಗದು. ಹಗಲು ರಾತ್ರಿಯಂತೆ ಈ ಬದುಕಿನೊಳು ಕಷ್ಟ ಸುಖಗಳೆರಡೂ ಕೂಡ. ಕಷ್ಟ ಕಳೆದ ಮೇಲೆ ಸುಖವು, ಸುಖವು ಕಳೆದ ಮೇಲೆ ಕಷ್ಟ ಬರದೇ ಇರದು ಕೂಡ. ಹಗಲು ರಾತ್ರಿಯಂತೆ ಈ ಬದುಕಿನೊಳು ಕಷ್ಟ ಸುಖಗಳೆರಡೂ ಕೂಡ. ಕಷ್ಟ ಕಳೆದ ಮೇಲೆ ಸುಖವು, ಸುಖವು ಕಳೆದ ಮೇಲೆ ಕಷ್ಟ ಬರದೇ ಇರದು ಕೂಡ. ಈ ಬದುಕೆ ದೊಡ್ಡ ಯುದ್ಧವು, ಈ ಯುದ್ಧ ಗೆದ್ದು ಬದ್ಧನಾಗಲು ಭರವಸೆಗಳೇ ಸಾಧನ. ಈ ಬದುಕೆ ದೊಡ್ಡ ಯುದ್ಧವು, ಈ ಯುದ್ಧ ಗೆದ್ದು ಬದ್ಧನಾಗಲು ಭರವಸೆಗಳೇ ಸಾಧನ. ಈ ಭರವಸೆಗಳ ಸಾಧನ ಬದುಕಿನುದ್ದಕ್ಕೂ ಬೋಧನ. ಈ ಭರವಸೆಗಳ ಸಾಧನ ಬದುಕಿನುದ್ದಕ್ಕೂ ಬೋಧನ. ಈ ಭರವಸೆಗಳಿಲ್ಲದ ಜೀವನ ನಾವಿಕನಿಲ್ಲದ ದೋಣಿಯಂತೆ. ಇವೆರಡು ಒಂದೇ ಈ ಬದುಕು ಎಂಬ ಸಾಗರ. ಇವೆರಡು ಒಂದೇ ಈ ಬದುಕು ಎಂಬ ಸಾಗರದೊಳು. ಈ ಬದುಕು ಎಂಬ ಸಾಗರ, ಈ ದಡವ ಸೇರಲು ಈ ಭರವಸೆಗಳೇ ಕಾರಣ. ಈ ಬದುಕು ಎಂಬ ಸಾಗರ ಈಜಿ ದಡವ ಸೇರಲು ಈ ಭರವಸೆಗಳೇ ಕಾರಣ. ಈ ಬದುಕಿನ ರಾತ್ರಿ ಕತ್ತಲು ಸರಿಸಿ ಬೆಳಕಿನ ಸುಖಕ್ಕೆ ಬರಲು ಈ ಭರವಸೆಗಳ ಬೆಳಕೇ ಬದುಕಿಗೊಂದು ದಾರಿಯು. ಈ ಬದುಕು ಎಂಬ ಸಾಗರ ಈಜಿ ದಡವ ಸೇರಲು ಈ ಭರವಸೆಗಳೇ ಕಾರಣ. ಈ ಬದುಕಿನ ರಾತ್ರಿ ಕತ್ತಲು ಸರಿಸಿ ಬೆಳಕಿನ ಸುಖಕ್ಕೆ ಬರಲು ಈ ಭರವಸೆಗಳ ಬೆಳಕೇ ಬದುಕಿಗೊಂದು ದಾರಿಯು. ಈ ಭರವಸೆಗಳ ಬೆಳಕೇ ಬದುಕಿಗೊಂದು ದಾರಿಯು. ಬದುಕಿನುದ್ದಕ್ಕೂ ಬರಿ ಕತ್ತಲೆಂದು ನೊಂದು ಬೆಂದು ಕಣ್ಣೀರ ಸುರಿಸಿ ಕೂತರೆ, ನಾಳೆ ಬರುವ ಹಗಲು ಎಂಬ ಭರವಸೆಗಳ ಕಾಣಲೆಲ್ಲಿ ಓಡುವೆ? ಒಂದೇ ದಿನಕ್ಕೆ ಬರಿ ಕತ್ತಲೊಳಗೆ ಈ ಬದುಕು ಮುಗಿದು ಹೋಗದು. ಒಂದೇ ದಿನಕ್ಕೆ ಬರಿ ಕತ್ತಲೊಳಗೆ ಈ ಬದುಕು ಮುಗಿದು ಹೋಗದು. ಬದುಕಿನುದ್ದಕ್ಕೂ ಬರಿ ಕತ್ತಲೆಂದು ನೊಂದು ಬೆಂದು ಕಣ್ಣೀರು ಸುರಿಸಿ ಕೂತರೆ, ನಾಳೆ ಬರುವ ಹಗಲು ಎಂಬ ಭರವಸೆಗಳ ಕಾಣಲೆಲ್ಲಿ ಓಡುವೆ? ನಾಳೆ ಬರುವ ಹಗಲು ಎಂಬ ಭರವಸೆಗಳ ಕಾಣಲೆಲ್ಲಿ ಓಡುವೆ?